ಮಹಿಳೆಯರ ದೇಹದ ಭಾಗಗಳು ಹಾಗೂ ಅವರ ಗುಣಲಕ್ಷಣಗಳನ್ನು ನೋಡಿ ಅವರ ಅದೃಷ್ಟದ ಬಗ್ಗೆ ತಿಳಿಯಬಹುದಾಗಿದೆ ಎಂದು ಸಾಮುದ್ರಿಕ ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಹೆಣ್ಣಿಗೆ ಪುರಾತನ ಕಾಲದಿಂದಲೂ ಬಹಳ ಪ್ರಾಮುಖ್ಯತೆಯನ್ನು ಹಾಗೂ ಗೌರವವನ್ನು ನೀಡಲಾಗಿದೆ. ಹೆಣ್ಣನ್ನು ದೇವಿಯ ಸ್ವರೂಪ ಎಂದು ಹೇಳಲಾಗುತ್ತದೆ. ಅದೃಷ್ಟವಂತ ಹೆಣ್ಣಿನ ಗುಣಲಕ್ಷಣಗಳು ಯಾವುವು ಎಂದು ಮುಂದೆ ತಿಳಿಯೋಣ ಬನ್ನಿ. ಮೊದಲನೆಯದಾಗಿ, ದೊಡ್ಡದಾದ ತಲೆಯನ್ನು ಹೊಂದಿರುವ ಹೆಣ್ಣು ಮಕ್ಕಳನ್ನು ಸರಸ್ವತಿ ದೇವಿಗೆ ಹೋಲಿಸಲಾಗಿದೆ. ಇವರು ಹೆಚ್ಚು ಬುದ್ಧಿಶಾಲಿಗಳಾಗಿರುತ್ತಾರೆ. ಕಾಲಿನ ಹಾಗೂ ಕೈಗಳ ಹೆಬ್ಬೆರಳುಗಳು ಚಪ್ಪಟೆ ಹಾಗೂ ಅಗಲವಾಗಿದ್ದರೆ ಅಂತಹ ಹೆಣ್ಣು ಮಕ್ಕಳು ಭಾಗ್ಯಶಾಲಿಯಾಗಿರುತ್ತಾರೆ. ಇನ್ನು ಮುಂದಿನದ್ದು, ಕಾಲಿನ ಹಿಮ್ಮಡಿಯು ತ್ರಿಕೋನಾಕಾರದಲ್ಲಿದ್ದರೆ ಅವರು ಹೆಚ್ಚು ಬುದ್ಧಿಶಾಲಿಗಳಾಗಿರುತ್ತಾರೆ ಹಾಗೂ ಕುಟುಂಬದವರಿಗೆ ಎಲ್ಲ ರೀತಿಯ ಸಹಾಯವನ್ನು ನೀಡಲು ಇಚ್ಛಿಸುತ್ತಾರೆ. ಕಾಲಿನ ಹಿಮ್ಮಡಿಯು ತ್ರಿಕೋನಾಕಾರದಲ್ಲಿದ್ದರೆ ಅವರು ಹೆಚ್ಚು ಬುದ್ಧಿಶಾಲಿಗಳಾಗಿರುತ್ತಾರೆ ಹಾಗೂ ಕುಟುಂಬದವರಿಗೆ ಎಲ್ಲ ರೀತಿಯ ಸಹಾಯವನ್ನು ನೀಡಲು ಇಚ್ಛಿಸುತ್ತಾರೆ. ಮುಖದ ಎಡಭಾಗದಲ್ಲಿ ಮಚ್ಚೆಯನ್ನು ಹೊಂದಿರುವ ಹೆಣ್ಣು ಮಕ್ಕಳು ಮದುವೆಯಾಗಿ ಹೋಗುವ ಮನೆಯಲ್ಲಿ ಎಲ್ಲ ಸದಸ್ಯರು ಸಹ ಪ್ರಗತಿಯನ್ನು ಹೊಂದುತ್ತಾರೆ. ಹೊಟ್ಟೆಯ ಭಾಗದಲ್ಲಿ ಅಂದರೆ ಹೊಕ್ಕಳಿನ ಸುತ್ತಲೂ ಮಚ್ಚೆ ಇದ್ದರೆ ಅವಳು ಬಹಳ ಎಲ್ಲ ವಿಷಯಗಳಲ್ಲೂ ಅದೃಷ್ಟವಂತಳಾಗಿರುತ್ತಾಳೆ. ಹೊಟ್ಟೆಯ ಭಾಗದಲ್ಲಿ ಅಂದರೆ ಹೊಕ್ಕಳಿನ ಸುತ್ತಮುತ್ತ ಮಚ್ಚೆ ಇದ್ದರೆ ಅವಳು ಎಲ್ಲ ವಿಷಯಗಳಲ್ಲೂ ಅದೃಷ್ಟಶಾಲಿಯಾಗಿರುತ್ತಾಳೆ. ಹೆಣ್ಣು ಮಕ್ಕಳ ಕಾಲಿನ ಹೆಬ್ಬೆರಳುಗಳ ನಡುವೆ ಅಂತರ ಹೆಚ್ಚಾಗಿದ್ದರೆ ಮನೆಗೆ ಸುಖ, ಶಾಂತಿ, ನೆಮ್ಮದಿ, ಸಕಲ ಐಶ್ವರ್ಯಗಳನ್ನು ಸಹ ಆ ಹೆಣ್ಣು ತರುತ್ತಾಳೆ. ಹಣೆಯ ಭಾಗ ಅಗಲವಾಗಿದ್ದರೆ ಆ ಹೆಣ್ಣು ತನ್ನ ಗಂಡನ ಮನೆಗೆ ಹೋದಾಗ ಹೆಚ್ಚು ಸುಖವಾಗಿ ಇರುತ್ತಾಳೆ. ಉದ್ದವಾದ ಬೆರಳುಗಳನ್ನು ಹೊಂದಿರುವ ಹೆಣ್ಣು ಮಕ್ಕಳು ತನ್ನ ಗಂಡನ ಪಾಲಿಗೆ ಅದೃಷ್ಟ ದೇವತೆಯೇ ಸರಿ. ಉದ್ದವಾದ ಬೆರಳುಗಳನ್ನು ಹೊಂದಿರುವ ಹೆಣ್ಣು ಮಕ್ಕಳು ತನ್ನ ಗಂಡನ ಪಾಲಿಗೆ ಅದೃಷ್ಟ ದೇವತೆಯೇ ಆಗಿರುತ್ತಾರೆ. ಉದ್ದನೆಯ ಕತ್ತನ್ನು ಹೊಂದಿರುವ ಹೆಣ್ಣು ಮಕ್ಕಳು ಹುಟ್ಟಿದ ಮನೆ ಹಾಗೂ ಗಂಡನ ಮನೆ ಎರಡರಲ್ಲೂ ಸಂಪತ್ತು ತರುತ್ತಾರೆ. ದಪ್ಪನೆಯ ದೇಹವನ್ನು ಹೊಂದಿರುವ ಹೆಣ್ಣು ಮಕ್ಕಳು ಏನೇ ಕಷ್ಟ ಬಂದರೂ ಸದೃಢವಾಗಿ ಎದುರಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ದಪ್ಪ ದೇಹದ ಹೆಣ್ಣು ಮಕ್ಕಳು ಏನೇ ಕಷ್ಟ ಬಂದರೂ ಸದೃಢವಾಗಿ ಎದುರಿಸಿ ನಿಲ್ಲುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಹೆಣ್ಣು ಮಕ್ಕಳು ದೊಡ್ಡದಾದ ಕಣ್ಣುಗಳು ಹಾಗೂ ದುಂಡನೆಯ ಮುಖ, ಹೀಗೆ ಆಕರ್ಷವಾಗಿರುವ ಹೆಣ್ಣು ನೆಲೆಸಿರುವ ಮನೆಯಲ್ಲಿ ಸದಾ ಸಂತೋಷ ತುಂಬಿರುತ್ತದೆ.
ಹೆಣ್ಣು ಮಕ್ಕಳ ತುಟಿಗಳು ದಪ್ಪಗೆ ಹಾಗೂ ದುಂಡಗೆ ಇದ್ದರೆ ಅವರ ಜೀವನದಲ್ಲಿ ಯಾವ ಕೆಟ್ಟ ಘಟನೆಗಳೂ ಸಂಭವಿಸುವ ಸಾಧ್ಯತೆಗಳು ಕಡಿಮೆ ಇರುತ್ತದೆ. ಹೆಣ್ಣು ಮಕ್ಕಳ ಹಲ್ಲಿನ ನಡುವೆ ಅಂತರವಿದ್ದರೆ ಅಂತಹ ಹೆಣ್ಣು ತುಂಬ ಭಾಗ್ಯಶಾಲಿಯಾಗಿರುತ್ತಾಳೆ. ಹೆಣ್ಣು ಮಕ್ಕಳ ಹಲ್ಲಿನ ನಡುವೆ ಅಂತರವಿದ್ದರೆ ಅಂತಹ ಹೆಣ್ಣು ಮಕ್ಕಳು ಮನೆಗೆ ಭಾಗ್ಯಶಾಲಿಯಾಗಿರುತ್ತಾರೆ. ಕಾಲಿನ ಬೆರಳುಗಳು ಉದ್ದವಾಗಿದ್ದರೆ ಅಂತಹ ಹೆಣ್ಣು ಮಕ್ಕಳು ಲಕ್ಷ್ಮಿಯ ಸ್ವರೂಪವಾಗಿರುತ್ತಾರೆ. ಹೆಣ್ಣು ಮಕ್ಕಳು ತುಟಿಯ ಆಸುಪಾಸಿನಲ್ಲಿ ತುಟಿಯ ಆಸುಪಾಸಿನಲ್ಲಿ ಮಚ್ಚೆಯನ್ನು ಹೊಂದಿದ್ದರೆ ಅಂಥವರು ಅದೃಷ್ಟಶಾಲಿಯಾಗಿರುತ್ತಾರೆ. ಚಪ್ಪಟೆ ಆಕಾರದ ಪಾದಗಳನ್ನು ಹೊಂದಿರುವ ಹೆಣ್ಣು ಮಕ್ಕಳು ಚಪ್ಪಟೆ ಆಕಾರದ ಪಾದಗಳನ್ನು ಹೊಂದಿರುವ ಹೆಣ್ಣು ಮಕ್ಕಳು ಕುಟುಂಬದಲ್ಲಿ ಯಾವ ಕಲಹಗಳೂ ನಡೆಯದೇ ಇರುವಂತೆ ನೋಡಿಕೊಳ್ಳುತ್ತಾರೆ ಹಾಗೂ ಹೊಂದಾಣಿಕೆಯ ಸ್ವಭಾವ ಇವರದ್ದಾಗಿರುತ್ತದೆ. ಇನ್ನು ಮುಂದಿನದು, ಹೆಣ್ಣು ಮಕ್ಕಳ ಕಿವಿಗಳು ಉದ್ದವಾಗಿದ್ದರೆ ಹೆಣ್ಣು ಮಕ್ಕಳ ಕಿವಿಗಳು ಉದ್ದವಾಗಿದ್ದರೆ ಅವರ ಆಯಸ್ಸು ಆರೋಗ್ಯ ಹೆಚ್ಚಾಗಿರುತ್ತದೆ ಹಾಗೂ ಅವರು ಹೆಚ್ಚು ಭಾಗ್ಯಶಾಲಿಯಾಗಿರುತ್ತಾರೆ. ಮೂಗಿನ ತುದಿಯಲ್ಲಿ ಮಚ್ಚೆಯನ್ನು ಹೊಂದಿರುವಂತಹ ಹೊಂದಿರುವಂತಹವರು ಸಹ ಹೆಚ್ಚು ಭಾಗ್ಯಶಾಲಿಯಾಗಿರುತ್ತಾರೆ. ಇವರು ಹೆಚ್ಚು ಕೋಪಗೊಳ್ಳುವ ವ್ಯಕ್ತಿಯಾಗಿರುತ್ತಾರೆ. ತಂದೆಯ ಮುಖವನ್ನು ಹೋಲುವ ಹೆಣ್ಣು ಮಕ್ಕಳು ತುಂಬ ಅದೃಷ್ಟವಂತರಾಗಿರುತ್ತಾರೆ. ಅವರ ಜೀವನದಲ್ಲಿ ಬಯಸಿದ ಎಲ್ಲವನ್ನೂ ಪಡೆದುಕೊಳ್ಳುತ್ತಾರೆ. ಆಕರ್ಷಕವಾದ ದುಂಡನೆಯ ಮುಖವನ್ನು ಹೊಂದಿರುವ ಹುಡುಗಿಯರು ಅದೃಷ್ಟಶಾಲಿಯಾಗಿರುತ್ತಾರೆ. ಆಕರ್ಷಕವಾದ ದುಂಡನೆಯ ಮುಖವನ್ನು ಹೊಂದಿರುವ ಹುಡುಗಿಯರು ಅದೃಷ್ಟಶಾಲಿಗಳಾಗಿರುತ್ತಾರೆ. ಚಪ್ಪಟೆಯಾದ ಸಮತಟ್ಟಾದ ಹಣೆಯನ್ನು ಹೊಂದಿರುವ ಹೆಣ್ಣು ಮಕ್ಕಳು ಅದೃಷ್ಟವಂತರು. ಅವರ ವೈವಾಹಿಕ ಜೀವನ ದೀರ್ಘವಾಗಿರುತ್ತದೆ. ಕಡುಕಪ್ಪು ಹಾಗೂ ನಯವಾದ ಮೃದುವಾದ ಕೂದಲನ್ನು ಹೊಂದಿರುವ ಹುಡುಗಿಯರು ಸಹ ತುಂಬ ಅದೃಷ್ಟಶಾಲಿಗಳಾಗಿರುತ್ತಾರೆ. ಬಿಲ್ಲಿನಂತೆ ಬಾಗಿರುವ ಹುಬ್ಬುಗಳನ್ನು ಹೊಂದಿರುವ ಹುಡುಗಿಯರು ಸಹ ಅದೃಷ್ಟವಂತರು. ಕೈಗಳು ಹಾಗೂ ತೋಳುಗಳ ಮೇಲೆ ಹೆಚ್ಚು ಕೂದಲು ಇಲ್ಲದ ಹೆಣ್ಣು ಮಕ್ಕಳು ಅದೃಷ್ಟವಂತರಾಗಿರುತ್ತಾರೆ. ಕೈಗಳು ಹಾಗೂ ತೋಳುಗಳ ಮೇಲೆ ಹೆಚ್ಚು ಕೂದಲು ಇಲ್ಲದೇ ಇರುವ ಹೆಣ್ಣು ಮಕ್ಕಳು ಸಹ ಹೆಚ್ಚು ಅದೃಷ್ಟವಂತರಾಗಿರುತ್ತಾರೆ. ಹೆಣ್ಣು ಮಕ್ಕಳ ಕಾಲ ಕಿರುಬೆರಳು ನೆಲಕ್ಕೆ ಮುಟ್ಟಿದರೆ ಅದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ.
ಉದ್ದವಾದ ಕೂದಲುಳ್ಳ ಸ್ತ್ರೀ ಪದ್ಮಿನಿ ಅಂದರೆ ಉನ್ನತ ವರ್ಗದವರು ಎಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಉದ್ದ ಮತ್ತು ರೇಷ್ಮೆಯಂತಹ ಕೂದಲು ಮಂಗಳಕರವೆಂದು ಮತ್ತು ಸೌಂದರ್ಯದ ಸಂಕೇತವಾಗಿರುತ್ತದೆ. ಸಾಮುದ್ರಿಕ ಶಾಸ್ತ್ರದಲ್ಲಿ ಉದ್ದನೆಯ ಕುತ್ತಿಗೆಯನ್ನು ಹೊಂದಿರುವ ಮಹಿಳೆಯರು. ಸಾಮುದ್ರಿಕ ಶಾಸ್ತ್ರದಲ್ಲಿ ಉದ್ದನೆಯ ಕುತ್ತಿಗೆಯನ್ನು ಹೊಂದಿರುವ ಮಹಿಳೆಯರನ್ನು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಉದ್ದನೆಯ ಕುತ್ತಿಗೆಯನ್ನು ಹೊಂದಿರುವ ಹೆಣ್ಣು ಮಕ್ಕಳು ಹೆಚ್ಚು ಶ್ರೀಮಂತರಾಗಿರುತ್ತಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.